ಟೀ ಅಂಗಡಿ ಇಟ್ಟರೆ ಟ್ಯಾಕ್ಸ್ ಬರುತ್ತಾ? U P I ಬಳಕೆ ಮಾಡಿದರೆ ನೋಟಿಸ್ ಬರುತ್ತಾ? ಇತ್ತೀಚೆಗೆ ಟೀ ಅಂಗಡಿ, ಪಾನ್ ಶಾಪ್, ಕಿರಾಣಿ ಅಂಗಡಿ, ಹಾಲಿನ ಅಂಗಡಿ, ಬೇಕರಿಗಳಿಗೆ ಜಿಎಸ್ಟಿ ನೋಟಿಸ್ಗಳು ಬಂದಿದ್ದು ಕರ್ನಾಟಕದ ಸಣ್ಣ ವ್ಯಾಪಾರಿಗಳು ಗಾಬರಿಯಾಗಿದ್ದಾರೆ. ಹಲವರು ತಮ್ಮ ಅಂಗಡಿಯಲ್ಲಿ no U P I, only cash ಎಂಬ ಫಲಕ ಹಾಕಿ ಡಿಜಿಟಲ್ ಪಾವತಿಯನ್ನು ನಿಲ್ಲಿಸಿಬಿಟ್ಟಿದ್ದಾರೆ. ಆದರೆ ಈ ನೋಟಿಸ್ಗಳ ಹಿಂದಿನ ನಿಜವಾದ ಕಾರಣವೇನು, ನಾವು ಏನು ಮಾಡಬೇಕು, ಗೊಂದಲ ತಪ್ಪಿಸಲು ಏನು ಮಾರ್ಗಗಳಿವೆ ಎಂದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಇತ್ತೀಚೆಗೆ ಕರ್ನಾಟಕದ ಟೀ ಅಂಗಡಿ, ಪಾನ್ ಶಾಪ್, ಬೇಕರಿ, ಹಾಲಿನ ಅಂಗಡಿ, ಕಿರಾಣಿ ಅಂಗಡಿಗಳ ಮಾಲೀಕರಿಗೆ ಜಿಎಸ್ಟಿ ನೋಟಿಸ್ಗಳು ಬಂದಿರುವುದು ಭಾರೀ ಚರ್ಚೆಗೆ ಕಾರಣವಾಗಿದೆ. ಈ ನೋಟಿಸ್ಗಳು ಯು ಪಿ I ಅಥವಾ ಕ್ಯೂ ಆರ್ ಕೋಡ್ ಮೂಲಕ ಬಂದ ಡಿಜಿಟಲ್ ಪಾವತಿಗಳ ಆಧಾರದಲ್ಲಿ ನೀಡಲಾಗುತ್ತಿವೆ. ಕೆಲವರು ಇದರಿಂದ ಗಾಬರಿಯಾಗಿ no U P I, only cash ಎಂಬ ಫಲಕಗಳನ್ನು ಅಳವಡಿಸಿದ್ದಾರೆ. ಆದರೆ ನಿಜವಾಗಿ ಈ ನೋಟಿಸ್ಗಳು ಯು ಪಿ I ಬಳಕೆ ವಿರುದ್ಧವಲ್ಲ. ಇವು ನಿಮ್ಮ ಒಟ್ಟು ವ್ಯವಹಾರ ಪ್ರಮಾಣ ಮತ್ತು ಜಿಎಸ್ಟಿ ನೋಂದಣಿಗೆ ಸಂಬಂಧಿಸಿದ ವಿಷಯ. ವಾಣಿಜ್ಯ ತೆರಿಗೆ ಇಲಾಖೆ ಇತ್ತೀಚೆಗೆ ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ಸಣ್ಣ ವ್ಯಾಪಾರಿಗಳಿಗೆ ನೋಟಿಸ್ ನೀಡಿದ್ದು, ಅವರ ಬ್ಯಾಂಕ್ ಖಾತೆಯ ಲೆಕ್ಕಪತ್ರಗಳನ್ನು ಪರಿಶೀಲಿಸಿ ನಲವತ್ತು ಲಕ್ಷಕ್ಕಿಂತ ಹೆಚ್ಚು ವ್ಯವಹಾರ ನಡೆದಿದ್ದರೆ ಎಂಬುದನ್ನು ಆಧಾರ ಮಾಡಿಕೊಂಡು ಈ ನೋಟಿಸ್ ನೀಡಲಾಗಿದೆ. ಕೆಲವರಿಗೆ ನಲವತ್ತರಿಂದ ಐವತ್ತು ಲಕ್ಷದಷ್ಟು ತೆರಿಗೆ ಹಾಗೂ ದಂಡ ವಿಧಿಸಲಾಗಿದೆ. ಇದರಿಂದ ಮೈಸೂರು, ತುಮಕೂರು, ಬೆಂಗಳೂರು, ಚಿಕ್ಕಬಳ್ಳಾಪುರ ಸೇರಿದಂತೆ ಅನೇಕ ಕಡೆ ವ್ಯಾಪಾರಿಗಳು ಯು ಪಿ I ಪಾವತಿಯನ್ನು ಸ್ಥಗಿತಗೊಳಿಸಿದ್ದಾರೆ. ವ್ಯಾಪಾರಿಗಳ ಅಸಮಾಧಾನ ಹೆಚ್ಚಾಗಿರುವ ಕಾರಣ ಹಾಲು, ತರಕಾರಿ, ಪಾನ್ ಶಾಪ್, ಸಿಗರೇಟು, ಕಿರಾಣಿ ಅಂಗಡಿಗಳು ಜುಲೈ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದರವರೆಗೆ ಮೂರು ದಿನಗಳ ಬಂದ್ಗೆ ಕರೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಕೆಲವು ಮುಖ್ಯ ಬೇಡಿಕೆಗಳನ್ನು ಮುಂದಿಟ್ಟಿದ್ದಾರೆ. ಅವು ಯಾವುವೆಂದರೆ, ಜಿಎಸ್ಟಿ ನೋಂದಣಿಗೆ ಇರುವ ನಲವತ್ತೈದು ಲಕ್ಷದ ಗಡಿಯನ್ನು ಎಪ್ಪತ್ತೈದು ಲಕ್ಷ ಅಥವಾ ಒಂದು ಕೋಟಿವರೆಗೆ ಹೆಚ್ಚಿಸಬೇಕು. ಕಾಂಪೋಸಿಷನ್ ಸ್ಕೀಮನ್ನು ಹೆಚ್ಚು ವ್ಯಾಪಕಗೊಳಿಸಬೇಕು. ಯು ಪಿ I ಆಧಾರಿತ ನೋಟಿಸ್ಗಳನ್ನು ಪುನರ್ ಪರಿಶೀಲನೆ ಮಾಡಬೇಕು. ಇದೇ ಸಂದರ್ಭದಲ್ಲಿಯೇ ಕಾಂಪೋಸಿಷನ್ ಸ್ಕೀಮ್ ಎನ್ನುವ ಸರಳ ವ್ಯವಸ್ಥೆ ಸಣ್ಣ ವ್ಯಾಪಾರಿಗಳಿಗೆ ಉತ್ತಮ ಪರಿಹಾರವಾಗಬಹುದು. ಈ ಯೋಜನೆಯಡಿ ವರ್ಷಕ್ಕೆ ಒಂದೂವರೆ ಕೋಟಿವರೆಗೆ ವ್ಯವಹಾರ ಮಾಡುವವರು ಕೇವಲ ಒಂದು ಪರ್ಸೆಂಟ್ ವಸ್ತುಗಳಿಗೆ ಅಥವಾ ಆರು ಪರ್ಸೆಂಟ್ ಸೇವೆಗೆ ತೆರಿಗೆ ಪಾವತಿಸಿ C M P zero eight ಎಂಬ ತ್ರೈಮಾಸಿಕ ರಿಟರ್ನ್ ಸಲ್ಲಿಸಬಹುದು. ಇದರಲ್ಲಿ ಕಠಿಣ ಲೆಕ್ಕಪತ್ರ ಅಥವಾ ಜಿಎಸ್ಟಿ ಬಿಲ್ಲು ಕಡ್ಡಾಯವಲ್ಲ. ಈಗಾಗಲೇ ತೊಂಬತ್ತೆಂಟು ಸಾವಿರಕ್ಕೂ ಹೆಚ್ಚು ವ್ಯಾಪಾರಿಗಳು ಈ ಯೋಜನೆಯಲ್ಲಿ ನೋಂದಾಯಿಸಿದ್ದು ಸರಳ ತೆರಿಗೆ ವ್ಯವಸ್ಥೆಯ ಲಾಭ ಪಡೆಯುತ್ತಿದ್ದಾರೆ. ಜಿಎಸ್ಟಿ ಇಲಾಖೆ ಕೂಡ ತನ್ನ ಸ್ಪಷ್ಟನೆ ನೀಡಿದ್ದು, ಈ ನೋಟಿಸ್ಗಳು ಯು ಪಿ I ವಿರುದ್ಧವಲ್ಲ, ಬದಲಾಗಿ ಒಟ್ಟು ವ್ಯವಹಾರ ಪ್ರಮಾಣದ ಮೇಲೆ ಆಧಾರಿತವಾಗಿವೆ. ಪಾವತಿ ಮೋಡ್ ಯಾವುದೇ ಆಗಿರಲಿ, ಕ್ಯಾಶ್ ಆಗಲಿ ಅಥವಾ ಡಿಜಿಟಲ್ ಆಗಲಿ, ನಿಮ್ಮ ಒಟ್ಟು ಟರ್ನ್ ಓವರ್ ಮೇಲೆ ತೆರಿಗೆ ಲೆಕ್ಕಹಾಕಲಾಗುತ್ತದೆ. ಯು ಪಿ I ನಿಲ್ಲಿಸಿದರೆ ಸಮಸ್ಯೆ ಪರಿಹಾರವಾಗದು. ಬದಲಿಗೆ ಎಲ್ಲ ವ್ಯವಹಾರಗಳನ್ನು ದಾಖಲಿಸಿಕೊಂಡು ಮತ್ತು ಸೂಕ್ತ ತೆರಿಗೆ ಪಾವತಿಸುವುದು ಅಗತ್ಯ.
ತಜ್ಞರ ಸಲಹೆಗಳ ಪ್ರಕಾರ ನೋಟಿಸ್ ಬಂದರೆ ತಕ್ಷಣವಾಗಿ ತಜ್ಞರನ್ನು ಅಥವಾ ಸಿ ಎಯನ್ನು ಸಂಪರ್ಕಿಸಿ. ಎಲ್ಲ ಲೆಕ್ಕಪತ್ರ, ಬ್ಯಾಂಕ್ ಸ್ಟೇಟ್ಮೆಂಟ್ ಮತ್ತು ಪಾವತಿ ದಾಖಲೆಗಳನ್ನು ಸಿದ್ಧಪಡಿಸಿಕೊಳ್ಳಿ. ಕಾಂಪೋಸಿಷನ್ ಸ್ಕೀಮ್ ಅಥವಾ ಜಿಎಸ್ಟಿ ನೋಂದಣಿ ಆಯ್ಕೆ ಮಾಡಿ. ಯಾವುದೇ ಗೊಂದಲವಿಲ್ಲದಂತೆ ಲೆಕ್ಕಾಚಾರ ಇಟ್ಟುಕೊಳ್ಳಿ. ಡಿಜಿಟಲ್ ಪಾವತಿಗಳನ್ನು ನಿಲ್ಲಿಸದೆ ಶುದ್ಧ ದಾಖಲೆಗಳೊಂದಿಗೆ ಮುಂದುವರಿಯಿರಿ. ಸ್ನೇಹಿತರೆ, ಗಾಬರಿಯಾಗದೆ ಸಲಹೆ ತೆಗೆದುಕೊಂಡು ನಿರ್ಧಾರ ತೆಗೆದುಕೊಳ್ಳುವುದು ಅತ್ಯವಶ್ಯಕ. ನಿಮ್ಮ ವ್ಯಾಪಾರದ ಪ್ರಮಾಣವನ್ನು ಸರಿಯಾಗಿ ಲೆಕ್ಕ ಹಾಕಿಸಿ ತಜ್ಞರ ಮಾರ್ಗದರ್ಶನದಲ್ಲಿ ನಿಮ್ಮ ಆಯ್ಕೆಯನ್ನು ಮಾಡಿಕೊಳ್ಳಿ. ನೋಟಿಸ್ ಬಂದರೆ ಆತಂಕ ಪಡುವ ಬದಲು ನಿಗದಿತ ದಾಖಲೆಗಳನ್ನು ಒದಗಿಸಿ ಕಾನೂನುಬದ್ಧವಾಗಿ ಮುಂದುವರಿಯಿರಿ. ಕಾಂಪೋಸಿಷನ್ ಸ್ಕೀಮ್ ಒಂದು ಸರಳ ಮಾರ್ಗ. ಇದನ್ನು ಬಳಸಿ ಯಾವುದೇ ಕಾನೂನು ತೊಂದರೆ ಇಲ್ಲದೆ ನಿಮ್ಮ ವ್ಯಾಪಾರವನ್ನು ಸುರಕ್ಷಿತವಾಗಿ ಮುಂದುವರಿಸಿ.